ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಲೈನಿಂಗನ್ನು ಹೇಗೆ ಅಟ್ಯಾಚ್ ಮಾಡಬೇಕು ಡಿಫ್ರೆಂಟಾಗಿ ಅನ್ನೋದನ್ನು ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ನಾವು ಎಲ್ಲ ಪಾರ್ಟ್ಗಳನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಾಗಿದೆ. ನಾವು ಬ್ಯಾಕ್ ಸೈಡ್ ಹೇಗೆ ರೆಡಿ ಮಾಡ್ಕೋತೀವೋ ಹಾಗೆ ನಾವು ಸ್ಲೀವನ್ನು ಕೂಡ ಅದೇ ರೀತಿಯಾಗಿ ರೆಡಿ ಮಾಡ್ಕೊಬೇಕು. ಇಲ್ಲಿ ಎಕ್ಸ್ಟ್ರಾ ಬಟ್ಟೆಯನ್ನು ನಾನು ಬಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಅದನ್ನು ನಾವು ಹೊಲಿಬೇಕಾದ್ರೆ ಮಾಡ್ಕೊಳ್ಳೋಣ. ಮತ್ತು ನಾವು ಈಗ ಫ್ರಂಟನ್ನು ರೆಡಿ ಮಾಡೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇಷ್ಟು ತುದಿಗೆ ನಾವು ಹೊಲಿಗೆಯನ್ನು ಹಾಕ್ಕೋಬೇಕು. ಫುಲ್ ಸುತ್ತಲೂ ಕೂಡ ಹೀಗೆ ಹಾಕ್ಕೋಬೇಕು. ನಮಗೆ ಎಲ್ಲೂ ಕೂಡ ಸುಕ್ ಬರಬಾರ್ದು. ಹೀಗೆ ಮಾಡಿದರೆ ನೋಡಿ, ನಾನು ಸುಮ್ಮನೆ ತೋರಿಸ್ತೀನಿ. ಈಗ ನೋಡಿ, ಹೀಗೆ ಮಾಡಿ ಇಲ್ಲಿ ಇಷ್ಟು ಲೂಸ್ ಆಗಲಿ ಹೀಗೆಲ್ಲ ಬರಬಾರ್ದು. ಹೀಗೆ ಬಂದರೆ ನಮಗೆ ಬ್ಲೌಸು ನೀಟಾಗಿ ಕೂರೋದಿಲ್ಲ. ನಮಗೆ ಹೀಗೆ ಮಾಡಿದರೂ ಕೂಡ ಎಲ್ಲೂ ಕೂಡ ಸುಕ್ ಬರ್ತಿದೆ ಅನ್ನೋ ಫೀಲ್ ಕೂಡ ಆಗಬಾರ್ದು. ಇದನ್ನು ನಾನು ತುದಿಗೆ ಹೊಲ್ಕೊಂಡು ನಾವು ಲೈನಿಂಗ್ ಬಟ್ಟೆ ಎಷ್ಟಿದೆಯೋ ಅಷ್ಟಕ್ಕೆ ಕಟ್ ಮಾಡಿ ಮುಗಿಸ್ಕೊಂಡಿದ್ದೀನಿ. ಹಾಗೆ ಈಗ ನನ್ನ ಪಟ್ಟಿಯನ್ನು ನಾನಿಲ್ಲಿ ಒಂದು ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೆ. ನಮ್ಮ ಬ್ಲೌಸ್ ಪೀಸಿನ ಮೇಯ್ನ್ ಬಟ್ಟೆಯನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ರಿಯಲ್ ಅಳತೆ ಇರೋ ಪೀಸ್. ಇದನ್ನು ನಾವು ಅಂದರೆ ಬಾಕಿ ಬಟ್ಟೆಯನ್ನು ನಾವು ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗಿ ಕಟ್ ಮಾಡಿಕೊಂಡು ಕೊನೆಗೆ ಟ್ರಿಮ್ ಮಾಡ್ಕೋಬೋದು. ಇದು ನಾವೀಗ ಹೇಗೆ ಇರಬೇಕು ಅಂದರೆ, ನಾವಿಲ್ಲಿ ನ್ಯಾಚನ್ನು ಹಾಕ್ಕೊಂಡಿದ್ವಲ್ಲ, ಈ ಬಟ್ಟೆಯಲ್ಲೂ ಕೂಡ ನ್ಯಾಚ್ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಈ ನ್ಯಾಚ್ ಮತ್ತು ಈ ನ್ಯಾಚು ಹೀಗೆ ಎದುರ ಬದ್ರ ಬರಬೇಕು ನಮಗೆ, ಆವಾಗ ಮಾತ್ರ ಸರಿ ಬರುತ್ತೆ. ಇಲ್ಲಿ ಅಳತೆ ನಮಗೆ ಸೇಮ್ ಬರುತ್ತೆ. ಇದು ಒಂದು ಹೀಗೆ, ಮತ್ತೊಂದು ಈ ಕಡೆ ತುದಿಗೆ ಬಂದರೆ ನೋಡಿ, ಇಲ್ಲೇ ನಮಗೆ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಉದ್ದ ಗಿಡ್ಡ ಆಗೋದು ಗೊತ್ತಾಗುತ್ತೆ ನೋಡಿ, ಉದ್ದ ಗಿಡ್ಡ ಆಗೋದು ಗೊತ್ತಾಗುತ್ತೆ. ಮತ್ತು ನಮ್ಮ ಬ್ಲೌಸು ಫ್ರಂಟ್ ಕೂಡ ಹುಕ್ಸ್ ಹಾಕೋ ಜಾಗ ಪಟ್ಟಿ ಕೂಡ ಉದ್ದ ಗಿಡ್ಡ ಬರುತ್ತೆ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವೆರಡೂ ಕೂಡ ಸೇಮ್ ಇರೋ ಥರ ನಾವು ಇಟ್ಕೊಂಡು ಫಸ್ಟು ಈಗ ಹೊಲ್ಕೋಬೇಕು. ಹೇಗೆ ಹೊಲಿಬೇಕು ಅನ್ನೋದನ್ನು ತೋರಿಸ್ತೀನಿ. ನಾನು ಕೆಳಗಡೆ ನಾರ್ಮಲ್ ಲೈನಿಂಗ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ನಮ್ಮ ಬ್ಲೌಸ್ ಪೀಸನ್ನು ಇಟ್ಕೋಬೇಕು. ಅದರ ಮೇಲ್ಗಡೆ ನಮ್ಮ ಮೇನ್ ಪೀಸನ್ನು ನಾವು ಅಳತೆಗೆ ಏನು ಸರಿಯಾಗಿ ಕಟ್ ಮಾಡ್ಕೊಂಡಿದ್ವೋ ಆ ಪೀಸನ್ನು ಇಟ್ಕೋಬೇಕು. ಈಗ ಇಲ್ಲಿ ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲ್ಕೊಂಡು ಬರಬೇಕು. ನಮಗೆ ಇದು ಮೇನ್ ಪೀಸ್ ಆಗಿದ್ದರಿಂದ ಇದನ್ನೆಲ್ಲ ಕೊನೆಗೆ ನಾವು ಟ್ರಿಮ್ ಮಾಡ್ಕೋಬೋದು. ಇಲ್ಲಿ ಅರ್ಧ ಇಂಚ್ ಗ್ಯಾಪಲ್ಲಿ ನಾವು ಹೊಲಿಗೆಯನ್ನು ಹಾಕ್ಕೋಬೇಕು. ಬಟ್ಟೆಯನ್ನು ಸರಿ ಇಟ್ಕೊಂಡು ಇಲ್ಲಿ ಅರ್ಧ ಇಂಚ್ ಗ್ಯಾಪಲ್ಲಿ ನಾವು ಹೊಲ್ಕೋಬೇಕು.
ಈಗ ನಮಗೆ ಈ ರೀತಿಯಾಗಿ ಬರುತ್ತೆ. ಈಗ ನಾವು ಈಗ ಲೈನಿಂಗ್ ಬಟ್ಟೆ ಮಾತ್ರ, ಅಂದರೆ ನಮ್ಮದು ಮೇಯ್ನ್ ಏನಿದೆ ಆ ಪೀಸನ್ನು ತೆಕ್ಕೊಂಡು, ಅಂದರೆ ಹೊರಗಡೆ ತೆಕ್ಕೊಂಡು ಇಲ್ಲಿ ಒಂದು ಹೊಲಿಗೆಯನ್ನು ಹಾಕಬೇಕು. ಹಾಗೆಯೇ ನಮಗೆ ಈಗ ಎರಡು ಪೀಸು ಕೂಡ ಸರಿ ಇದೆಯಾ ಅನ್ನೋದನ್ನು ಮತ್ತೆ ಚೆಕ್ ಮಾಡ್ಕೋಬೇಕು. ನೋಡಿ, ಈಗ ನಮಗೆ ಎರಡು ಪೀಸು ಕೂಡ, ಅಂದರೆ ಈ ನ್ಯಾಚ ನಮಗೆ ಅಳತೆಗೆ ಸರಿ ಬರುವಂಥದ್ದು, ಇದು ಸರಿ ಇದೆಯಾ ಅಂತ ಫಸ್ಟ್ ನೋಡ್ಕೋಬೇಕು. ಈಗ ಇಷ್ಟು ಆದಮೇಲೆ ಇದನ್ನು ನಾವು ಕರೆಕ್ಟಾಗಿ ಫೋಲ್ಡ್ ಮಾಡಿ, ಇಲ್ಲೆಲ್ಲೂ ಕೂಡ ಹೊಲಿಗೆಯನ್ನು ಹಾಕ್ಕೋಬೇಡಿ. ಈ ಪಟ್ಟಿಯನ್ನು ಕೂಡ ನಾವು ಎರಡು ರೀತಿಯಾಗಿ ಜಾಯಿನ್ ಮಾಡ್ತೀವಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಮೆಥಡನ್ನು ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ಮೆಥಡನ್ನು ತೋರಿಸ್ತೀನಿ. ಹೀಗೆ ಮಡ್ಚ್ಕೊಂಡು ಹೀಗೆ ಮಡ್ಚ್ಕೊಂಡಾದಮೇಲೆ ಈ ಅಳತೆಗೆ ನಾವು ಪೀಸನ್ನು ಕಟ್ ಮಾಡ್ಕೊಂಬಿಡೋಣ. ನಮಗೇನಾದ್ರು ಜಾರತ್ತೆ, ಬ್ಲೌಸ್ ಪೀಸ್ ಏನಾದ್ರು ಜಾರೋ ಥರ ಇದೆ, ಇದು ಜಾರೋದಿಲ್ಲ, ಜಾರತ್ತೆ ಅಂತ ಆದರೆ ಇಲ್ಲೊಂದು ಮಧ್ಯೆ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಆವಾಗ ನಿಮಗೆ ಕಟ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಂಡು ಬಂದ್ಬಿಡೋಣ. ಮೇಯ್ನ್ ಪೀಸನ್ನು ಕಟ್ ಮಾಡಬೇಡಿ, ಮೇಯ್ನ್ ಪೀಸೇ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ನಮ್ಮ ಅಳತೆಗೆ ಕರೆಕ್ಟಾಗಿ ಇದೆ. ನೋಡಿ, ನಮ್ಮ ಪಟ್ಟಿ ಈಗ ನೆಕ್ಸ್ಟ್ ಮುಂಭಾಗಕ್ಕೆ ಜಾಯಿನ್ ಮಾಡೋಕ್ಕೆ ರೆಡಿಯಾಗಿದೆ. ನಾನೀಗ ಮುಂಭಾಗವನ್ನು ಹೇಗೆ ಡಾಟ್ ಹಿಡಿಬೇಕು ಅನ್ನೋದನ್ನು ತೋರಿಸ್ತೀನಿ. ಈಗ ನಮ್ಮದು ಎಲ್ಲ ಮಾರ್ಕ್ ಹಾಕಿ ರೆಡಿಯಾಗಿ ಇದೆ. ಈಗ ಫಸ್ಟ್ ನಾವೇನು ಮಾಡಬೇಕು ಅಂದರೆ, ಇವೆರಡನ್ನು ಕೈಯಲ್ಲಿ ಹಿಡ್ಕೊಂಡು, ಅಂದರೆ ಕರೆಕ್ಟಾಗಿ ಎರಡು ಕಡೆ ಬರುತ್ತಾ ಅಂತ ನೋಡಿಕೊಂಡು ಇಲ್ಲಿವರೆಗೂ ಕೂಡ ಸ್ಟಿಚ್ಚನ್ನು ಮಾಡಬೇಕು. ಇಲ್ಲಿ ಚೂರು ವ್ಯತ್ಯಾಸ ಆಗಬಾರ್ದು, ಎರಡು ಸೇಮ್ ಇಟ್ಕೊಂಡು ಇಲ್ಲಿ ಒಂದು ಹೊಲಿಗೆಯನ್ನು ಹಾಕ್ಕೋಬೇಕು.
ನಾವು ಬಟ್ಟೆಯನ್ನು ಹೊಲಿಬೇಕಾದ್ರೆ ಫಸ್ಟಿಗೆ ಮತ್ತು ಲಾಸ್ಟಲ್ಲಿ ಲಾಕನ್ನು ಮಾಡ್ಕೋಬೇಕು.
ನಾವು ಇಲ್ಲಿ ಲಾಕನ್ನು ಮಾಡೋದ್ರಿಂದ ನಮ್ಮ ಬ್ಲೌಸ್ ಹೊಲಿದ ಮೇಲೂ ಕೂಡ ಒಂದ್ಸರಿ ವಾಶ್ ಆದಮೇಲೂ ಕೂಡ ಬಿಚ್ಚೋ ಸಾಧ್ಯತೆ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಲಾಕನ್ನು ಮಾಡ್ಕೋಬೇಕು. ಹಾಗೆ ನಾವು ಈ ಉದ್ದ ಡಾಟ್ ಇದೆಯಲ್ಲ, ಅದನ್ನು ನಾವು ಪೆಂಡಿಂಗಲ್ಲಿ ಇಟ್ಕೋಬೇಕು. ಅದನ್ನ ಯಾಕೆ ಪೆಂಡಿಂಗಲ್ಲಿ ಇಟ್ಕೊಬೇಕು ಅನ್ನೋದನ್ನು ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಹಾಗೆ ಇದನ್ನು ಕೂಡ ನಾವು ಈ ಡಾಟ್ ಆಗಲಿ ಈ ಡಾಟಿಗಾಗಲಿ, ಈ ಡಾಟಿಗೆ ನಮಗೆ ಎಕ್ಸ್ಟ್ರಾ ಇಟ್ಟಿರೋದಿಲ್ಲ, ಈ ಡಾಟಿಗೆ ಅಂತ ನಾವು ಅರ್ಧ ಇಂಚನ್ನು ಇಟ್ಟಿರ್ತೀವಿ. ಅರ್ಧ ಇಂಚು ಅಂತಂದರೆ ನಮಗೆ ಹೀಗೆ ಮಡ್ಚ್ಕೊಂಡು ನಾವು ಡಾಟನ್ನು ಹಿಡಿಬೇಕಾದ್ರೆ ಕಾಲು ಕಾಲು ಇಂಚಿಗೆ ನಾವು ಹಿಡಿಬೇಕು. ಹೀಗೆ ಸ್ಟ್ರೈಟ್ ಒಂದು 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 ಕಾಲು ಇಂಚ್ ಇದೆ ಅನ್ನೋ ಹಿಂದಿಂದ ನಾವು ಇಲ್ಲಿ ಈ ಕಡೆ ತುದಿವರೆಗೆ ಬರಬೇಕು. ನೋಡಿ, ನಮಗೆ ಇಲ್ಲಿ ಲಾಸ್ಟ್ ಎಂಡಲ್ಲಿ ಮುಗಿಬೇಕು. ಹೀಗೆ ನಾವು ಸ್ಟ್ರೈಟಾಗಿ ಬಂದರೆ ನಮಗೆ ಡಾಟು ಸರಿ ಕೂರೋದಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಎಂಡ್ವರೆಗೂ ಕೂಡ ಬರಬೇಕು. ಹಾಗೆ ಇನ್ನು ಈ ಡಾಟು ಇದನ್ನು ಕೂಡ ನಾವು ಕಾಲು ಇಂಚ್ ಅಷ್ಟೇ ಹಿಡಿಬೇಕು. ಕಾಲು ಇಂಚ್ಗಿಂತ 1 ಪಾಯಿಂಟ್ ಕಡಿಮೆನೇ ಹಿಡಿದ್ರು ಎಲ್ಲ ಡಾಟ್ಗಳನ್ನು ಕೂಡ ಸರಿಯಾಗತ್ತೆ. ನೋಡಿ, ಇದು ಲಾಸ್ಟ್ ಪಾಯಿಂಟಲ್ಲಿ ಎಂಡ್ ಆಗಬೇಕು. ಈ ಡಾಟನ್ನು ನಾವು ಹಾಗೆ ಇಟ್ಕೊಳ್ಳೋಣ, ನಾನು ಪೆಂಡಿಂಗಲ್ಲಿ ಅಂತ ಹೇಳಿದ್ದೀನಿ. ನೋಡಿ, ಈಗ ನಮ್ಮ ಕಪ್ಸ್ ಕೂಡ ಸರಿಯಾಗಿ ಕೂರುತ್ತೆ. ನೋಡಿ ನೋಡಿ, ನಾವು ಹೀಗೆ ಇಟ್ಕೊಂಡ್ರೆ ನಮ್ಮ ಕಪ್ಪು ಎಷ್ಟು ನೀಟಾಗಿ ಕೂತಿದೆ ಅಂತ. ಈಗ ನಾವು ಕೆಳಗಡೆ ಈಗ ನಾವೀಗ ಪಟ್ಟಿಯನ್ನು ಕೊಡಬೇಕು. ನೋಡಿ, ನಮ್ಮ ಈ ಸೈಡ್ ಇದೆಯಲ್ಲ, ನಮ್ಮ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಬರುತ್ತಲ್ಲ, ಆ ಸೈಡಿಗೆ ನಮಗೀಗ ಈ ನ್ಯಾಚ್ ಬರಬೇಕು. ಈಗ ನಾವು ಪಟ್ಟಿಯನ್ನು ಜಾಯಿನ್ ಮಾಡೋಕ್ಕೂ ಮುಂಚೆ ಒಂದು ಲೈನಿಂಗ್ ಬಟ್ಟೆ ಮತ್ತು ನಮ್ಮ ಮೇನ್ ಪೀಸ್ ಮೇಲೆ ಒಂದು ಹೊಲಿಗೆಯನ್ನು ಹಾಕೊಂಡ್ಬಿಡೋಣ. ಏನು ಎಕ್ಸ್ಟ್ರಾ ಇದೆಯನ್ನ ಅದನ್ನೆಲ್ಲ ಒಂದು ಸ್ವಲ್ಪ ಟ್ರಿಮ್ ಮಾಡ್ಕೊಬಿಡಿ. ಹಾಗೆ ಇಲ್ಲಿ ನಾವು ದೊಡ್ಡ ಡಾಟನ್ನು ಹಿಡಿದಿದ್ವಲ್ಲ, ಆ ಡಾಟನ್ನು ಕೂಡ ಅರ್ಧ ಇಂಚ್ ಗ್ಯಾಪಲ್ಲಿ ಹೀಗೆ ಕಟ್ ಮಾಡ್ಕೊಬಿಡಿ. ಆವಾಗ ನಮಗೆ ಬ್ಲೌಸ್ ಡಾಟ್ ಇಲ್ಲಿ ಕರೆಕ್ಟಾಗಿ ಕೂರುತ್ತೆ. ಒಂದು ಈಗ ನಮಗೆ ಹೇಗೆ ಬರಬೇಕು, ಬ್ಲೌಸಿಗೆ ಹೀಗೆ ಬರಬೇಕು, ಹೌದಲ್ವಾ? ಈಗ ಏನು ಮಾಡಬೇಕು, ನಾವು ಹೀಗೆ ಇಟ್ಕೊಂಡು ಫಸ್ಟು ಇದನ್ನು ಈ ಕಡೆ ತಿರ್ಸ್ಕೊಬಿಡೋಣ. ನಮ್ಮ ಸ್ಟಾರ್ಟಿಂಗ್ ಪಾಯಿಂಟನ್ನು ನಾವು ಈ ತುದಿಗೆ, ಅಂದರೆ ನಮಗಿದು ಹುಕ್ಸ್ ಪಟ್ಟಿ ಗೊತ್ತಾಗ್ತಾ ಇದೆ, ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಈ ಕಡೆನೇ ಹೀಗೆ ನಮ್ಮ ಬ್ಲೌಸಿನ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ನಮಗೆ ಈ ಕಡೆ ಬರುತ್ತೆ. ಅದಕ್ಕೋಸ್ಕರ ನಾವು ಹೀಗೆ ಟರ್ನನ್ನು ಮಾಡಿಕೊಂಡು ಈಗ ಈ ಲಾಸ್ಟ್ ಪಾಯಿಂಟನ್ನು ಇದರ ಮೇಲೆ ಇಟ್ಟು ಈಗ ಒಂದು ಹೊಲಿಗೆಯನ್ನು ಹಾಕ್ಕೋಬೇಕು. ನಮ್ಮ ಈ ಒಳಗಡೆ ಡಾಟನ್ನು ಕೆಲವೊಬ್ರು ಹೀಗೆ ಮಡ್ಚ್ಕೋಬೇಕು ಅಂತಾರೆ, ಹಾಗೇನಿಲ್ಲ, ಇದನ್ನು ನಾವು ಹೊಲಿಗೆ ಜೊತೆಗೇನೆ ಜಾಯಿನ್ ಮಾಡಿಕೊಂಡು ಹೋಗಿ ಏನು ಪ್ರಾಬ್ಲಮ್ ಆಗೋದಿಲ್ಲ. ಎರಡು ಬಟ್ಟೆಯನ್ನು ನಾವು ಸೇರಿಸ್ಕೊಂಡು ಹೊಲ್ಕೋಬೇಕು. ನೋಡಿ, ಈಗ ಇಲ್ಲಿ ಹೊಲ್ಕೊಂಡು ಆಯಿತು. ಈಗ ನಾವು ನೋಡಿ ಹೀಗೆ ತಿರ್ಸಿದ್ರೆ ನಮಗೆ ಈ ರೀತಿಯಾಗಿ ಬರುತ್ತೆ, ಹೌದಾ? ನಾವೀಗ ಏನು ಮಾಡಬೇಕು ಅಂತಂದರೆ ಇದನ್ನು ಸಣ್ಣಕ್ಕೆ ಮೇಲ್ಗಡೆಯಿಂದ ಸಣ್ಣಕ್ಕೆ ಹೀಗೆ ರೋಲ್ ಮಾಡ್ತಾ ಬರಬೇಕು. ಹೀಗೆ ರೋಲ್ ಮಾಡಿ ಈ ನಾವು ಹೊಲಿಗೆ ಹಾಕಿದ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟಾಪ್ ಮಾಡಿ ಈ ಎಡ್ಜನ್ನು, ಈ ಲೈನಿಂಗ್ ಪೀಸ್ ಇರುತ್ತಲ್ಲ ಅದನ್ನು ನಾವು ಇಲ್ಲಿಗೆ ಜಾಯಿನ್ ಮಾಡಿ ಸ್ಟ್ರೈಟಾಗಿ ಮತ್ತೆ ಹೊಲ್ಕೋಬೇಕು. ಅಂದರೆ ಅದು ಯಾವ ಶೇಪಲ್ಲಿ ಇದೆಯೋ ಆ ಶೇಪಲ್ಲಿ ಹೊಲ್ಕೋಬೇಕು. ಇಲ್ಲಿ ಒಳಗಡೆ ಬಟ್ಟೆ ಯಾವುದು ಕೂಡ ಇಲ್ಲಿ ನಮಗೆ ಹೊಲಿಗೆಗೆ ಸಿಗಬಾರ್ದು. ಸಿಕ್ಕಿದ್ರೆ ಮತ್ತೆ ಅಷ್ಟು ಹೊಲಿಗೆನೂ ಬಿಚ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ರೋಲನ್ನು ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಆದಮೇಲೆ ಈಗ ಯಾವ ಕಡೆಯಿಂದಾದರೂ ಕೂಡ ಈ ಬಟ್ಟೆಯನ್ನು ನಾವು ಹೀಗೆ ತೆಗಿತಾ ಬರಬೇಕು. ಅಂದರೆ ನಾವಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ, ಆ ಬಟ್ಟೆಯನ್ನು ಹೊರಗಡೆ ತೆಗಿತಾ ಬರಬೇಕು. ನೋಡಿ, ಎಲ್ಲೂ ಕೂಡ ಹೊಲಿಗೆ ಬಂದಿಲ್ಲ, ಅಂದರೆ ಇದ್ರ ಒಳಗಡೆ ಎಲ್ಲೂ ಕೂಡ ಹೊಲಿಗೆ ಬರೋದಿಲ್ಲ. ಈಗ ಏನು ಮಾಡಬೇಕು ಅಂದರೆ ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಇಲ್ಲಿ ಎಡ್ಜಲ್ಲಿ ಒಂದು ಹೊಲಿಗೆಯನ್ನು ಹಾಕಬೇಕು. ಆವಾಗ ನಮಗೆ ಸ್ಟಿಫ್ ಆಗಿ ಕೂರುತ್ತೆ.
ಹಾಗೆ ಇಲ್ಲಿ ಹಾಕ್ಕೊಂಡಾದಮೇಲೆ ಹೀಗೆ ನಾವು ಬ್ಲೌಸ್ ಪೀಸ್ ಜಾರ್ತಾ ಇದೆ ಅಂತಂದರೆ ಸ್ವಲ್ಪ ಹೀಗೆ ರಿಂಕಲ್ಸ್ ಬರುತ್ತೆ, ಅಂದರೆ ನಮಗೆ ಹಿಂದ್ಗಡೆ ಈ ರೀತಿ ಬರುತ್ತೆ. ನಾವು ಅದಕ್ಕೆ ಫಸ್ಟು ಇಲ್ಲಿ ಹೊಲ್ಕೋಬಾರ್ದು. ಈಗ ಇಲ್ಲೆಲ್ಲ ಕ್ಲಿಯರ್ ಆಯ್ತಲ್ವಾ, ಆವಾಗ ನಾವು ಹೀಗೆ ನಿಧಾನಕ್ಕೆ ಹೀಗೆ ಮಾಡಿಕೊಂಡು ಹೀಗೆ ಮಾಡ್ಕೋತಾ ಇಲ್ಲೊಂದು ಅರ್ಧ ಇಂಚ್ಗಿಂತ 1 ಪಾಯಿಂಟ್ ಕಡಿಮೆ ಅಷ್ಟು ಒಂದು ಹೊಲಿಗೆಯನ್ನು ಹಾಕೋಬೇಕು. ನೋಡಿ, ಈಗ ನಮಗೆ ಎರಡೂ ಕಡೆನೂ ಕೂಡ ರೆಡಿ ಆಯಿತು. ನೋಡಿ, ಹೀಗೆ ಬಂದಿದೆ. ನೋಡಿ, ಎರಡು ಹೈಟ್ ಸರಿ ಇದೆ. ಇಲ್ಲೇನಾದ್ರು ಹೈಟ್ ವ್ಯತ್ಯಾಸ ಬಂತು ಅಂತಂದರೆ ಇಲ್ಲೊಂಚೂರು ಟ್ರಿಮ್ಮನ್ನು ಮಾಡ್ಕೊಳ್ಳಿ. ಈಗ ನಮಗೆ ಸರಿ ಇದೆ ಇದು ಇಲ್ಲಿ. ಈಗ ನಾವು ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿಯನ್ನು ಕೊಡಬೇಕು. ನೋಡಿ, ಈಗ ಫ್ರಂಟ್ ರೆಡಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನಿಮಗೆ ಗೊತ್ತಾಯಿತು. ಈಗ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿಯನ್ನು ಹೇಗೆ ಕೊಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಒಂದೇ ವಿಡಿಯೋ ಆದರೆ ತುಂಬ ಲೆಂತಿ ಆಗುತ್ತೆ, ನಿಮಗೂ ಕೂಡ ನೋಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ ಅನ್ನೋ ಕಾರಣಕ್ಕೆ ವಿಡಿಯೋವನ್ನು ಕಟ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಅಂದರೆ ನಾನೀಗ ತೋರಿಸಿದ ಮೆಥಡಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನಾನು ಈ ಡಾಟನ್ನು ಯಾಕೆ ಬಿಟ್ಟಿದ್ದೀನಿ, ಹಿಡಿಬೇಕೋ ಬೇಡವೋ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ಅಂದರೆ ನಾನು ಫ್ರಂಟು ಬ್ಯಾಕು ಜಾಯಿನನ್ನು ಹೇಗೆ ಮಾಡ್ತೀವಿ ಆ ವಿಡಿಯೋದಲ್ಲಿ ನಾನು ನಿಮಗೆ ಈ ಡಾಟನ್ನು ಹಿಡಿಯೋದು ಬೇಕಾಗುತ್ತೋ ಬೇಡವೋ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾವು ಕಟ್ ಮಾಡಬೇಕಾದ್ರೆ ಎಲ್ಲರೂ ಒಂಚೂರು ವ್ಯತ್ಯಾಸ ಆಗಿದ್ದರೆ ಇಲ್ಲಿ ಹೈಟ್ ವೇರಿಯೇಷನ್ ಬರುತ್ತೆ, ಹೌದಾ? ಆ ಟೈಮಲ್ಲಿ ನಮಗೆ ಇದು ಹಿಡಿಯೋ ಅವಶ್ಯಕತೆ ಇರೋದಿಲ್ಲ. ಏನಾದ್ರು ಇಲ್ಲ ಸರಿ ಇದೆ, ಇದೇ ಜಾಸ್ತಿ ಫ್ರಂಟೇ ನಮಗೆ ಜಾಸ್ತಿ ಬಂತು ಅಂದರೆ ನಮಗೆ ಈ ಡಾಟನ್ನು ನಾವು ಸ್ವಲ್ಪ ಜಾಸ್ತಿನ ಹಿಡ್ಕೋಬೋದು. ಅದಕ್ಕೋಸ್ಕರ ನಾವು ಇದನ್ನು ಲಾಸ್ಟಲ್ಲಿ ಬ್ಯಾಕನ್ನು ನಾವು ಜಾಯಿನ್ ಮಾಡೋಕ್ಕೂ ಮುಂಚೆ ಈ ಡಾಟನ್ನು ಹಿಡ್ಕೋಬೇಕು. ಈ ವಿಡಿಯೋ ನಿಮಗೆ ಪೂರ್ತಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಒತ್ತೋಕ್ಕೆ ಮರಿಬೇಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೂ ಕೂಡ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನಲ್ನ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಅವನಿ ಡಿಸೈನ್ಸನ್ನು ಕೂಡ ಲೈಕನ್ನು ಮಾಡಿ. Thank you, bye bye, take care, ಶುಭ ದಿನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.